ಹಾಸನಾಂಬ ದೇವಿ ದರ್ಶನ ಪಡೆಯಲು ಅಮೆರಿಕಾದಿಂದ ಬಂದಂತ ದಂಪತಿ. ಅಮೆರಿಕಾದ ಫ್ಲೋರಿಡಾದಿಂದ ಬಂದ ಪ್ಯಾಟ್ರಿಕ್ ರಕ್ಷಿತಾ ದಂಪತಿ. ಬೆಂಗಳೂರು ಮೂಲದ ರಕ್ಷಿತಾರನ್ನ ಕಳೆದ 13 ವರ್ಷಗಳಿಂದ ಹಿಂದೆ ವಿವಾಹ ಆಗಿರುವಂಥ ಅಯೋವಾದ ಪ್ಯಾಟ್ರಿಕ್ 13 ವರ್ಷಗಳಿಂದ ಫ್ಲೋರಿಡಾದಲ್ಲಿ ನೆಲೆಸಿರುವಂತಹ ದಂಪತಿ. ಇದೇ ಮೊದಲ ಬಾರಿಗೆ ಹಾಸನಾಂಬ ದೇವಿ ದರ್ಶನಕ್ಕೆ ಬಂದಂಥ ದಂಪತಿ. ಆನ್ಲೈನ್ನಲ್ಲಿ 1000 ರೂಪಾಯಿ ವಿಶೇಷ ದರ್ಶನ ಟಿಕೆಟ್ ಬುಕ್ ಮಾಡಿ ಇಬ್ಬರು ಮಕ್ಕಳೊಂದಿಗೆ ಆಗಮಿಸಿ ಹಾಸನಾಂಬ ದೇವಿ ದರ್ಶನ ಪಡೆದಂಥ ದಂಪತಿ. ಹಾಸನಾಂಬ ದೇವಿ ದರ್ಶನದ ಬಳಿಕ ಸಿದ್ದೇಶ್ವರಸ್ವಾಮಿ ದರ್ಶನ ಪಡೆದು ಸಂತಸ ವ್ಯಕ್ತಪಡಿಸಿದ ಪ್ಯಾಟ್ರಿಕ್ ರಕ್ಷಿತಾ ದಂಪತಿ.
Madam, are you Indian or?
ಇವರು.
ಎಲ್ಲಿಂದ ಬಂದಿರೋದು ಮೇಡಮ್?
Where are you from? Please ask.
US.
Second ಇಲ್ಲ ಕೇಳಿ.
ನೀವು ಮೇಡಮ್, ನೀವು ನಿಮ್ಮ ಹಸ್ಬೆಂಡ್ನ ಇರೋದು US ಅಲ್ಲಿ, ಅಲ್ಲಿಂದ ದೇವಿ ದರ್ಶನಕ್ಕೆ ಬಂದಿರೋದು. ಇದೇ ಫಸ್ಟ್ ಬಂದಿರೋದಾ? ಆಯ್ತು ಮೇಡಮ್, ಅಲ್ಲಿ ದರ್ಶನ ಮುಗಿಸ್.